ಸಿಂಪಲ್ ಮೆಡಿಸಿನ್ ಬಹಳ ಕಡಿಮೆ ರೇಟ್ ಅಂತ ಮೆಡಿಸಿನ್ಸ್ ಇಲ್ಲ. ಒಂದೇ ವಿಶ್ವಾಸ.
ಶಿವಮೊಗ್ಗ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು ಸರ್. ಬೇರೆ ಕಡೆ ಆಗಿದೆ, ಇಲ್ಲಿ ಶಿವಮೊಗ್ಗದಲ್ಲಿ ಬಹಳ ಬಡವರು.
ಆದಿಜಾಂಬವ ಸಮುದಾಯ ಅಭಿವೃದ್ಧಿ ಸಂಘ ಮತ್ತು ಚಲವಾದಿ ಮಹಾಸಭಾ ಶಿವಮೊಗ್ಗ ಇವರ ವತಿಯಿಂದ ರಾಜ್ಯದ ಆರೋಗ್ಯ ಸಚಿವರಿಗೆ ನೀಡಿದಂತಹ ಮನವಿ ಪತ್ರದ ಪ್ರತಿಯನ್ನು ಓದ್ತಾ ಇದ್ದೇನೆ. ಮಾನ್ಯರೇ, ವಿಷಯ: ಖಾಸಗಿ ಆಸ್ಪತ್ರೆ ನರ್ಸಿಂಗ್ ಹೋಂಗಳಲ್ಲಿ ಚಿಕಿತ್ಸಾ ಶುಲ್ಕಗಳ ದರಪಟ್ಟಿ ಪ್ರದರ್ಶಿಸಲು ಕ್ರಮ ಕೈಗೊಳ್ಳುವಂತೆ ಮನವಿ. ಶಿವಮೊಗ್ಗ ನಗರಕ್ಕೆ ಇತರೆ ಅಂಗಾಂಗಗಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಂಜೂರು ಮಾಡಬೇಕಾಗಿ ವಿನಂತಿ. 1. ರಾಜ್ಯಾದ್ಯಂತ ಖಾಸಗಿ ಆಸ್ಪತ್ರೆ ನರ್ಸಿಂಗ್ ಹೋಂಗಳು ಚಿಕಿತ್ಸೆ ಹಾಗೂ ಶಸ್ತ್ರಚಿಕಿತ್ಸೆ ಹೆಸರಿನಲ್ಲಿ ಸಾರ್ವಜನಿಕರಿಂದ ಮನಸೋ ಇಚ್ಛೆ ಹಣ ಸುಲಿಗೆ ಮಾಡುತ್ತಿದ್ದು, ಇದನ್ನು ಕಾನೂನುಬದ್ಧವಾಗಿ ತಡೆಗಟ್ಟಲು ಸಹಾಯಕವಾಗುವಂತೆ ಆಸ್ಪತ್ರೆ ಮತ್ತು ನರ್ಸಿಂಗ್ ಹೋಂಗಳಲ್ಲಿ ಚಿಕಿತ್ಸಾ ಶುಲ್ಕದ ದರಪಟ್ಟಿ ಪ್ರದರ್ಶಿಸಲು ಸೂಕ್ತ ಆದೇಶ ಹೊರಡಿಸಬೇಕೆಂದು ಮೇಲ್ಕಂಡ ಸಂಘಟನೆಗಳ ಪರವಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. 2. ಶಿವಮೊಗ್ಗ ನಗರದಲ್ಲಿ ಖಾಸಗಿ ಆಸ್ಪತ್ರೆ ನರ್ಸಿಂಗ್ ಹೋಂಗಳ ಹಗಲು ದರೋಡೆ ಮಿತಿಮೀರಿದ್ದು, ಎಲ್ಲ ಆಸ್ಪತ್ರೆಗಳಲ್ಲಿ ದರಪಟ್ಟಿ ಪ್ರದರ್ಶಿಸುವಂತೆ ಕ್ರಮ ಜರುಗಿಸಬೇಕು. ಈ ಹಿನ್ನೆಲೆಯಲ್ಲಿ ಮೇಲುಸ್ತುವಾರಿ ನಡೆಸಲು ಆರೋಗ್ಯ ಇಲಾಖೆ ಉನ್ನತ ಅಧಿಕಾರಿಗಳ ವಿಚಕ್ಷಣ ದಳ ರಚಿಸಬೇಕು. ಆ ಮೂಲಕ ದಿನನಿತ್ಯ ಸಾರ್ವಜನಿಕರಿಗಾಗುತ್ತಿರುವ ವಂಚನೆ ಹಾಗೂ ದುಬಾರಿ ವೆಚ್ಚಗಳ ಭಾರ ತಪ್ಪಿಸಲು ಬಿಗಿ ಕ್ರಮ ಕೈಗೊಳ್ಳುವಂತೆ ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತಿದ್ದೇವೆ. 3. ಶಿವಮೊಗ್ಗ ಜಿಲ್ಲೆ ಮಲೆನಾಡು ಪ್ರದೇಶದ ಕೇಂದ್ರ ಸ್ಥಾನವಾಗಿದ್ದು, ಸುತ್ತಮುತ್ತಲ ಜಿಲ್ಲೆಗಳ ಜನರು ಅನೇಕ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಆದುದರಿಂದ ಶಿವಮೊಗ್ಗ ನಗರ ಕೇಂದ್ರವಾಗಿಸಿ ಕ್ಯಾನ್ಸರ್, ನರರೋಗ, ಟ್ರಾಮಾ, ಇತರೆ ಕಾಯಿಲೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ಅಧ್ಯಯನ ಹಾಗೂ ಚಿಕಿತ್ಸೆಗೆ ಸಹಾಯಕವಾಗುವ ಸರ್ಕಾರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಒಂದನ್ನು ಘೋಷಿಸಲು ವಿನಂತಿ. ಜೊತೆಗೆ ತಾಲೂಕು ಮಟ್ಟದಲ್ಲಿಯೂ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳನ್ನು ಮಂಜೂರು ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿಶೇಷ ಮನವಿ ಮಾಡುತ್ತಿದ್ದೇವೆ. 4. ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ PHC dialysis ಯಂತ್ರಗಳ ಅಳವಡಿಕೆಗೆ ಸೂಕ್ತ ತೀರ್ಮಾನ ಕೈಗೊಳ್ಳುವಂತೆ ಮನವಿ ಮಾಡುತ್ತಿದ್ದೇವೆ. ಪ್ರಸ್ತುತ ಜನಸಾಂದ್ರತೆಯುಳ್ಳ ತಾಳಗುಪ್ಪ, ರಿಪ್ಪನ್ಪೇಟೆ, ಅರಬೆಳಚಿಯಂತಹ ಜಂಕ್ಷನ್ ಸ್ಥಳಗಳಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಗಳನ್ನು ಸ್ಥಾಪಿಸಿ ಡಯಾಲಿಸಿಸ್ ಯಂತ್ರಗಳನ್ನು ಅಳವಡಿಸಲು ಕೋರುತ್ತೇವೆ. ಇದರಿಂದ ಜಿಲ್ಲಾ ಕೇಂದ್ರ ಹಾಗೂ ತಾಲೂಕು ಕೇಂದ್ರಗಳ ಆಸ್ಪತ್ರೆಗಳಲ್ಲಿ ಉಂಟಾಗಿರುವ ಕಾರ್ಯಭಾರದ ಒತ್ತಡವನ್ನು ನಿಭಾಯಿಸಲು ಸಹಾಯವಾಗುತ್ತದೆ. 5. ಶಿವಮೊಗ್ಗ ಮೆಡಿಕಲ್ ಕಾಲೇಜಿಗೆ ಅಗತ್ಯವಾದ ಸೀನಿಯರ್ ರೆಸಿಡೆನ್ಸಿ ವೈದ್ಯರುಗಳನ್ನು ಕೂಡಲೇ ಮಂಜೂರು ಮಾಡಲು ಆಗ್ರಹಿಸುತ್ತೇವೆ. ಸಿಮ್ಸ್ಗೆ ಸುಮಾರು 65 ಜನ ಸೀನಿಯರ್ ರೆಸಿಡೆನ್ಸಿ ವೈದ್ಯರುಗಳು ಮಂಜೂರಾಗಬೇಕಾದ ನಿಯಮವಿದ್ದು, ಆರೋಗ್ಯ ಇಲಾಖೆ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆಗಳು ಪ್ರತ್ಯೇಕವಾಗಿ ಸೀನಿಯರ್ ರೆಸಿಡೆನ್ಸಿ ವೈದ್ಯರುಗಳನ್ನು ಮಂಜೂರು ಮಾಡುವುದು ಬಾಕಿ ಇರುತ್ತದೆ. ಹೆಚ್ಚುವರಿಯಾಗಿ ಸೀನಿಯರ್ ರೆಸಿಡೆನ್ಸಿ ವೈದ್ಯ ಸಿಬ್ಬಂದಿ ಮಂಜೂರಾದಲ್ಲಿ ಸಿಮ್ಸ್ನ ಕಾಲೇಜು ಮತ್ತು ಮೆಗನ್ ಆಸ್ಪತ್ರೆಗಳಲ್ಲಿ ಅವರುಗಳ ಸೇವೆಯನ್ನು ಬಳಸಿಕೊಂಡು ಸಾರ್ವಜನಿಕರಿಗೆ ಹೆಚ್ಚಿನ ಸೇವಾ ಸೌಲಭ್ಯ ಒದಗಿಸಿಕೊಡಲು ಅನುಕೂಲವಾಗುತ್ತದೆ. ಇತಿ ವಂದನೆಗಳೊಂದಿಗೆ ಹಿಂದುಳಿದ ಜನಜಾಗೃತಿ ವೇದಿಕೆ ಸಂಚಾಲಕ RT Nataraj, Shivamogga.
ಹಿಂದುಳಿದ ಜನಜಾಗೃತ ವೇದಿಕೆ ಸಾಗರದಿಂದ ನಾವು ಬಂದಿದ್ದೇನೆ. ಸಾಗರದಿಂದ ಬಂದು ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಈಗಾಗಲೇ 1970-75ನೇ ಇಸ್ವಿಯಿಂದ ಹಂದಿಗೋಡು ಕಾಯಿಲೆ ಅನ್ನೋದು ಸಾಗರದಲ್ಲಿ ಇದ್ದು, ಇದಕ್ಕೆ ಸರಿಯಾದಂತಹ ಮದ್ದು ಮತ್ತೆ ಚಿಕಿತ್ಸೆ ಕಂಡುಹಿಡದೇ ಇರತಕ್ಕಂಥದ್ದು ಬಹಳ ದುರಂತ ಆಗಿದೆ. ಇದುವರೆಗೆ JH Patel period ಅಲ್ಲಿ ICMR ಅವರು ರಿಸರ್ಚ್ ಮಾಡಿದ್ರು. ರಿಸರ್ಚ್ ಮಾಡಿ ಅಲ್ಲಿ ಬರೀ ಎಕ್ಸ್ಪೆರಿಮೆಂಟ್ ಮಾಡಿ ಹೋದ್ರೆ ವಿನ ಅಲ್ಲಿ ರೋಗಿಗಳನ್ನ ಮುಟ್ಟಿಲ್ಲ. ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಒಳಗೆ 351 ಜನ ಆ ರೋಗಿಗಳಿದ್ದಾರೆ. ಅವ್ರಿಗೆ ಸರಿಯಾದಂತಹ ಸಾಮಾಜಿಕ ಭದ್ರತೆ ಇಲ್ಲ, ಅವರು ಕೆಲಸ ಮಾಡದೇ ಇರತಕ್ಕಂಥ ಸ್ಥಿತಿಲಿದ್ದಾರೆ. ಅವ್ರಿಗೆ ಸಾಮಾಜಿಕವಾಗಿ ಬಹಿಷ್ಕಾರ ಆಗುವ ರೀತಿಯಲ್ಲಿ ಅವರು ಜೀವನ ಕಳೀತಾ ಇದ್ದಾರೆ. ಸರಿಯಾಗಿ ಕೂರಕ್ ಬರಲ್ಲ, ಓಡಾಡಕ್ಕಾಗಲ್ಲ, ಬಸ್ ಹತ್ತಕ್ಕಾಗಲ್ಲ, ಕಾರ್ಯಕ್ರಮಗಳಿಗೆ ಹೋಗಕ್ಕಾಗಲ್ಲ. ಅವರು ತಿರಸ್ಕೃತವಾಗಿ, ಸಮಾಜದಿಂದ ತಿರಸ್ಕೃತವಾಗಿ ಅವರು ಒಂದು ಯಾವುದಕ್ಕೂ ಬೇಡದೇ ಇರತಕ್ಕಂತ ವ್ಯಕ್ತಿಗಳಾಗಿ ಇವತ್ತು ಸಾಗರದಲ್ಲಿದ್ದಾರೆ. ಅಂತವ್ರಿಗೆ ಈಗಾಗಲೇ JH Patel period ಅಲ್ಲಿ 10 ಕೋಟಿ ರೂಪಾಯಿ ಖರ್ಚು ಮಾಡಿ ರಿಸರ್ಚ್ ಮಾಡಬೇಕು, ಮದ್ದು ಕಂಡು ಹಿಡಿಬೇಕು, ಮತ್ತೆ ಇದಕ್ಕೆ ಸರಿಯಾದ ರೀತಿ ಒಂದು ಚಿಕಿತ್ಸೆಯನ್ನ ಮಾಡಬೇಕು, ಮತ್ತೆ ಮೂಲ ಕಂಡುಹಿಡಿಬೇಕು ಅಂತ ಹೇಳಿ ಮಾಡಿ ರಿಸರ್ಚ್ ಮಾಡಿದ್ರು. ICMR ಎಲ್ಲಿ ಲಕ್ನೋಯಿಂದ ಇದಕ್ಕೆ ವಿಜ್ಞಾನಿಗಳು ಬಂದ್ರು, ಒಂದು 15-20 ಜನ ವಿಜ್ಞಾನಿಗಳು ಬಂದ್ರು. ಕೊನೆಗೆ ಏನ್ ಹೇಳಿದ್ರು ಅಂದ್ರೆ ಅದು ಅಣುವಂಶೀಯ, ಅದು ಕಂಟೇಜಿಯಸ್ ಡಿಸೀಸ್, ಅದು ಅಣುವಂಶೀಯ ಅಂದ್ರೆ ವಂಶ ಪಾರಂಪರ್ಯವಾಗಿ ಬಂದಂತದ್ದು ಅನ್ನುವಂಥದ್ದನ್ನು ಹೇಳಿ ಅವ್ರಿಗೆ ಬರೀ ಬ್ರೂಫಿನ್ ಕೊಡ್ತಾ ಇದ್ದಾರೆ. ಆ ಬ್ರೂಫಿನ್ ಕೊಡ್ತಾ ಇರೋದ್ರಿಂದ ಅವರ ಆರೋಗ್ಯ ಕ್ಷೀಣಿಸ್ತಾ ಇದೆ. ಇವತ್ತು 35-40 ವರ್ಷದ ವಯಸ್ಸಿರ್ತಕ್ಕಂಥ ಹಂದಿಗೋಡು ಕಾಯಿಲೆ ಅವರು ಇವತ್ತು 70-80 ವರ್ಷದ ರೀತಿಯಲ್ಲಿ ಅವ್ರು ಕಾಣ್ತಾ ಇದ್ದಾರೆ, ನಡೆದಾಡಕ್ಕಾಗಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇನೆ, ಹಂದಿಗೋಡು ಕಾಯಿಲೆ ಅವರಿಗೆ ಪೌಷ್ಟಿಕ ಆಹಾರವನ್ನು ಅವರು ಸಪ್ಲೈ ಮಾಡಬೇಕು. ಸರಿಯಾದ ರೀತಿ ಪೌಷ್ಟಿಕ ಆಹಾರ ವೈಜ್ಞಾನಿಕವಾಗಿ ಲ್ಯಾಬೊರೇಟರಿ ಕಂಡುಹಿಡಿದಂತದ್ದು ಮಾಡ್ಬೇಕು. ಇಲ್ಲೇನಾಗಿದೆ ಅಂದ್ರೆ ST ಅವ್ರಿಗೆ ಪೌಷ್ಟಿಕ ಆಹಾರ ಕೊಡ್ತಾರೆ, ಏನು ರೇಷನ್ ಕಾರ್ಡ್ ಕೊಡ್ತಕ್ಕಂತ ಆಹಾರವನ್ನೇ ಪೌಷ್ಟಿಕ ಆಹಾರ ಅಂತ ಕೊಡ್ತಾರೆ. ಇದು ಯಾವ ನ್ಯಾಯ ಇದೆ? ಇವತ್ತು ದಲಿತರಿಗೆ ಕೊಡ್ತಕ್ಕಂಥದ್ದಾಗಿರ್ಬೋದು ಅಥವಾ SC STಗೆ ಕೊಡ್ತಕ್ಕಂಥ ಪೌಷ್ಟಿಕ ಆಹಾರದಲ್ಲಿ ಯಾವುದೇ ವೈಜ್ಞಾನಿಕ ಲ್ಯಾಬೊರೇಟರಿಲಿ ಟೆಸ್ಟ್ ನಡೆದಿರಲ್ಲ. ಕೊಡ್ತಕ್ಕಂಥ ರೇಷನ್ ಅನ್ನೇ ಜಾಸ್ತಿ ಕೊಟ್ಬಿಟ್ಟು ಇವ್ರಿಗೆ ಪೌಷ್ಟಿಕ ಆಹಾರ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ರೀತಿಯಾಗಿ ಹಂದಿಗೋಡು ಕಾಯಿಲೆ ಇರ್ತಕ್ಕಂಥವ್ರಿಗೆ ಪೌಷ್ಟಿಕ ಆಹಾರ ಬೇಡ. ಎಲ್ಲಿ ವೈಜ್ಞಾನಿಕವಾಗಿ ಲ್ಯಾಬೊರೇಟರಿಲಿ ಟೆಸ್ಟ್ ಆಗಿದೆ ಅಂತ ನ್ಯೂಟ್ರಿಷಿಯಸ್ ಫುಡ್ ಅನ್ನೇ ಕೊಟ್ಟು ಅವರಿಗೆ 1 ವರ್ಷ ಅವ್ರಿಗೆ ಎಕ್ಸ್ಪೆರಿಮೆಂಟ್ ಆಗಿ ಫುಡ್ಗಳನ್ನು ಕೊಟ್ಟು ಅವ್ರನ್ನ ರಕ್ಷಣೆ ಮಾಡಬೇಕು. ಸ್ವತಂತ್ರ ಭಾರತದಲ್ಲಿ ಈ ರೀತಿಯಾಗಿ ದಲಿತರನ್ನ ತಿರಸ್ಕಾರ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಅದನ್ನ ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಆರೋಗ್ಯ ಸಚಿವರು ಇವತ್ತೇನ್ ಬಂದಿದ್ದಾರೆ, ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಅಲ್ಲಿ ಆರೋಗ್ಯ ಸರಿಯಾದ ರೀತಿ ಅವರಿಗೆ ನ್ಯೂಟ್ರಿಷನ್ ಫುಡ್ ಅನ್ನು ಕೊಡಬೇಕು. ಅದನ್ನ ಮುಂದಿನ ದಿನಗಳಲ್ಲಿ ಅವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ಕರೆತರುವಂತ ಕೆಲಸ ಸರ್ಕಾರದ ಮೇಲಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಆಮೇಲೆ ಅವರಿಗೆ 1400 ರೂಪಾಯಿ ಪ್ರತಿ ತಿಂಗಳು ಕೊಡ್ತಾ ಇದ್ದಾರೆ.
ಅಲ್ಲ, ಅದು ಅಂಗವಿಕಲ
ಅದು 5,000 ರೂಪಾಯಿಯನ್ನ ಅವರಿಗೆ ಕೊಡ್ಬೇಕು ಪ್ರತಿ ತಿಂಗಳು.
ಅಲ್ಲ,
ಯಾಕಂದ್ರೆ ಅವ್ರಿಗೆ ಭೂಮಿ ಇಲ್ಲ, ಮನೆ ಇಲ್ಲ, ಅವರಿಗೆ ಅಲ್ಲಿ ಯಾವ ಏನು ವಾಸ ಮಾಡ್ಲಿಕ್ಕೆ ಕೂಡ ಮನೆ ಇಲ್ಲ. ಅವರಿಗೆ ಪ್ರತಿ ತಿಂಗಳು ಕೂಡ 5,000 ರೂಪಾಯಿ ಕೊಟ್ಟರೆ ಮಾತ್ರ ಜೀವನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಅದೇ ಸರ್ಕಾರ ಇವತ್ತು ಆರೋಗ್ಯದವರು ಸಂಪೂರ್ಣ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಹಣ ಬಂದಿದ್ದನ್ನ 10 ಕೋಟಿ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ ಕೊಟ್ಟಿರ್ತಕ್ಕಂಥ ಬ್ರೂಫಿನ್ ಅದು ಮತ್ತೆ ಯಾವ ಡಾಕ್ಟರ್ಗೂ ಇವತ್ತು ಗೊತ್ತಿಲ್ಲ. ಅಲ್ಲಿ ಬಂದಂತ ಎಲ್ಲ ಜೂನಿಯರ್ ಡಾಕ್ಟರ್ಗಳು ಹಂದಿಗೋಡು ಕಾಯಿಲೆ ಅಂದ್ರೆ ಏನು ಅಂತ ಹೇಳಿ ನಮ್ಗೇನೆ ಕೇಳ್ತಕ್ಕಂಥ ಪ್ರಸಂಗ ಬಂದಿದೆ ಇವತ್ತು. ಹಾಗಾಗಿ ಇದಕ್ಕೆ ನುರಿತ ಏನು ರಿಟೈರ್ಡ್ ಆಗಿರ್ತಕ್ಕಂಥ ವೈದ್ಯರನ್ನ ಅಲ್ಲಿ ನೇಮಕ ಮಾಡಿ ಅವರ ಚಿಕಿತ್ಸೆ ನಡಿಬೇಕು. ರೋಗಕ್ಕೆ ಮೂಲವಾದಂತ ರೋಗಕ್ಕೆ ಕಂಡುಹಿಡಿಬೇಕು, ಮದ್ದು ಕಂಡುಹಿಡಿಬೇಕು, ಇದು ಆಗ್ಲೇಬೇಕು. ಈ ಕೆಲಸವನ್ನ ಮಾನ್ಯ ಆರೋಗ್ಯ ಸಚಿವರು ಮಾನ್ಯ ಗುಂಡೂರಾಯರು ಇದನ್ನ ಮಾಡಬೇಕು ಅಂತ, ದಿನೇಶ್ ಗುಂಡೂರಾವ್ ಅವರು ಮಾಡಬೇಕು ಅಂತೇಳಿ ಮನವಿ ಮಾಡಕ್ಕೆ ಇವತ್ತು ಬಂದಿದ್ವಿ. ಇವತ್ತು ಮೀಟಿಂಗ್ ಹೋಗಿದ್ದಾರೆ. ಹಾಗಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನಜಾಗೃತಿ ವೇದಿಕೆ ಮತ್ತೆ ಹಿಂದುಳಿದ ಜನಜಾಗೃತಿ ವೇದಿಕೆಯ ಸದಸ್ಯರೊಂದಿಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಅವರು ಭೇಟಿ ಕೊಡ್ಬೇಕಾಗಿತ್ತು. ನಿನ್ನೆ ಕೂಡ ಮನವಿ ಕೊಟ್ಟಿದ್ವಿ, ಅವ್ರು ಭೇಟಿ ಕೊಡ್ಬೇಕಾಗಿತ್ತು. ಊರಿಗೆ ಭೇಟಿ ಕೊಡೋದು ಸರಿಯಾಗಿರೋದು, ಅದು ಕೊಡ್ಲಿಲ್ಲ, ಕೊಡ್ಬೇಕಿತ್ತು ಅವರು ಆಕ್ಚುಲಿ ಮನವಿ.
ಕೊಡ್ಲಿಲ್ಲ, ಕೊಡಬೇಕು ಅನ್ನೋದು ನಮ್ಮ ಮನವಿ.